ಎಂಟು ದಿವಸಗಳ ಕಾಲ ಟಿಪಿ ಹಾಕಿಬಿಟ್ರು. ಈಗ ಅವರು ಹದಿನೈದು ದಿವಸಗಳ ಕಾಲ ಟಿಪಿ ಫಿಕ್ಸ್ ಆಗೈತೆ, ಇಂತಿಂತಲ್ಲಿ ಹೋಗೋದು ಅಂತ ಅಲ್ಲಿ ಹೇಳ್ಬಿಟ್ರೆ. ಈಗ ಅಲ್ಲಿ ಬಂದ ಕೂಡ ವೇದಿಕೆ ಮೇಲೆ ನಿನ್ನ ಮಾಲಾರ್ಪಣೆ ಹಾಕಿ ಕರ್ಕಂತೀವಿ. ಆದ್ರೆ ಅಷ್ಟೊಳಗ ಜಿಲ್ಲಾಧ್ಯಕ್ಷರು ನಿನ್ನ ಮನೆಗೆ ಬರ್ತಾರೆ ನಾಳೆ. ಅವರು ಬಂದು ನಿನಗೆ ಜಿಲ್ಲಾಧ್ಯಕ್ಷರ ಮಾಲೆ ಹಾಕಿ, ಜಿಲ್ಲಾಧ್ಯಕ್ಷರು ನಿನಗೆ ಮಾಲೆ ಹಾಕಿ ಜಿಲ್ಲಾಧ್ಯಕ್ಷರು ನಾಳೆ ನಿನ್ನ ಮನೆಗೆ ಬಂದು ಸ್ವಾಗತವನ್ನು ಮಾಡಿಕೊಂಡು ಚುನಾವಣೆಯನ್ನ ಹಳ್ಳಿ ಹಳ್ಳಿ ಅಡ್ಡಾಡಿ ಪ್ರಾರಂಭ ಮಾಡ್ರಿ. ನಾವು ಒಂದು ಎಂದು ಬಂದಲ್ಲಿ ಲಕ್ಷ್ಮೇಶ್ವರ, ಶಿರಹಟ್ಟಿ ಎಲ್ಲಾದ್ರೂ ಒಂದು ಅವತ್ತಿನ ದಿವಸ ಕೂಡ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯನ್ನ ಮಾಡ್ಕೊಂತೀವಿ. ಅಲ್ಲಿವರೆಗೂ ಕೂಡ ಚುನಾವಣೆ ಕಾಲ ಬಹಳ ಚುರುಕಾಗಿದೆ. ಈ ನಾಳಿಂದನೇ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರಿಂದ ಜಿಲ್ಲಾಧ್ಯಕ್ಷರು ನಾಳೆ ನಮ್ಮ ಮನೆ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಹೀಗಾಗಿ ನಾವೇನ್ ಹೇಳಿದ್ವಿ, ಮೊನ್ನೆನ ಬರ್ತೀವಿ ಅಂತ ಹೇಳಿದ್ವಿ ಮೂರು ದಿವಸದಿಂದ. ಇಲ್ಲ ಬರಬೇಡ್ರಿ, ನಾವು ಎಲ್ಲರೂ ಜನರ ಕರೆದು ಅಭಿಪ್ರಾಯವನ್ನು ಸಂಗ್ರಹಿಸಿ ಅವ್ರಿಗೆ ಯುದ್ಧ ವಿಷಯಗಳನ್ನು ಹೇಳಿ, ನಮ್ಮ ಜೊತೆಗೆ ಎಷ್ಟೇ ಜಗಳ ಮಾಡ್ಲಿ, ನಮ್ಮ ಕೂಟ ಗುದ್ದಾಡ್ಲಿ, ಏನೇ ಮಾಡಿದ್ರು ಕೂಡ ಅದು ಅವ್ರು ಹೇಳ್ತಕ್ಕಂಥದ್ದು ಏನೈತೆ ಬುದ್ಧಿವಾದ ಹೊರತಾಗಿ ನಮ್ಮ ಕೂಡ ಜಗಳ ಅಲ್ಲ, ಅದು ಆಗಿರ್ತಕ್ಕಂಥ ಕಿಚ್ಚಿಗೆ ಮಾತಾಡ್ತಾರ. ಮತ್ತೆ ಎಲ್ಲ ವಿಚಾರಗಳನ್ನ ಅವ್ರಿಗೆ ಇಟ್ಟು ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ನಾವು ಆ ಮತ್ತೆ ಮುಂದಿನ ಕಾರ್ಯ ಕೈಗೊಳ್ತೇವೆ ಅಂತ ಹೇಳಿದ್ರಿಂದ ತಾವು ದಯವಿಟ್ಟು ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಚುನಾವಣೆ ಸಂದರ್ಭ ಇರೋದ್ರಿಂದ ತಾವೆಲ್ಲ ಸಹಕಾರ ಮಾಡಬೇಕು, ವಿನಂತಿಯನ್ನ ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಮತ್ತೆ ದೊಡ್ಡ ಒಂದು ವೇದಿಕೆ ಮೇಲೆ ಎಲ್ಲರೂ ಕೂಡ ಸೇರೋಣ. ಬೆಳ್ಳಟ್ಟಿ ಅಥವಾ ಶಿರಹಟ್ಟಿ, ಲಕ್ಷ್ಮೇಶ್ವರ ಅಥವಾ ಮುಂಡ್ರಿಗೆ ಎಲ್ಲಾರು ಒಂದ್ ಕಡೆಗೆ ಸೇರೋಣ ಅಂತ ಒಂದ್ ಕಡೆಗೆ ಎರಡು ಕಡೆಗೆ. ನಾಳೆ ಬೆಳಿಗ್ಗೆ ಜಿಲ್ಲಾಧ್ಯಕ್ಷರು ಬರೋದನ್ನ ಇಟ್ಕೊಂಡಿರೋದ್ರಿಂದ ದಯವಿಟ್ಟು ಆ ಜಿಲ್ಲಾಧ್ಯಕ್ಷರ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾವು ಏನಾದ್ರೂ ಕೂಡ ಒಬ್ರು ಯಾರಾದ್ರೂ ಗಾಡ್ ಫಾದರ್ ಬೇಕು ನಮಗೆ. ಹೀಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಟು ನಮ್ಮ ಪರವಾಗಿ ಇದ್ದಂತ ಮೊದಲಿದ್ದನ ಇರ್ತಕ್ಕಂಥವ್ರು ಎಲ್ಲ ಈ ಚುನಾವಣೆಯನ್ನು ಮಾಡೋಕೆ ಪ್ರಾರಂಭ ಮಾಡ್ರಿ. ನಾಳೆನೇ ನಿಮ್ಮ ಮನೆಗೆ ಬಂದು, ನಮ್ಮ ಮನೆಗೆ ಬರೋದಲ್ಲ, ಕಾರ್ಯಕ್ರಮಕ್ಕೆ ಬರೋದಲ್ಲ, ನಿಮ್ಮ ಮನೆಗೆ ಸ್ವತಃ ಬಂದು ನಾವೆಲ್ಲ ಲೀಡರ್ ಎಲ್ಲರೂ ಬಂದು ರಾಜ್ಯ ಮಟ್ಟದ ಒಬ್ಬ ನಾಯಕರು ಯಾರು ಬರ್ತಾರೆ ಬಂದ್ರೆ ಇದಕ್ಕೆ ನಾನು ಬಂದು ನೀನು ಮಾಲೆ ಹಾಕಿ ಸ್ವಾಗತ ಮಾಡ್ಕೊಂತೀನಿ. ಈ ಚುನಾವಣೆ ನಾಳೆ ಪ್ರಾರಂಭ ಮಾಡು. ಒಂದು ಹತ್ತ ಮುಂದಿನ ತಿಂಗಳ ಏನು ಏಳೆಂಟನೇ ತಾರೀಕು ಒಳಗಾಗಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂತ ಇದೆಯಲ್ಲ, ಆ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ಅಭಿಮಾನಿಗಳನ್ನು ಕರ್ಸೋಣ ಅನ್ನುವಂತ ಮಾತನ್ನ ಹೇಳೋದ್ರಿಂದ ತಾವು ಇದಕ್ಕೆ ದಯವಿಟ್ಟು ಸಹಕಾರ ಕೊಡಬೇಕು, ತಾವೆಲ್ಲ ಆಶೀರ್ವಾದ ಮಾಡಬೇಕು. ತಾವು ಮತ್ತೆ ಮರಳಿ ನಾವು ಈ ಒಂದು ಏನು ಪಕ್ಷ ಒಡೆದೋಗಿರ್ತಕ್ಕಂಥ ಪಕ್ಷವನ್ನ ಕಟ್ಟತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತ ತಮ್ಮ ಪಾದಕ್ಕೆ ಬಿದ್ದು ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.